ನಗರದ ಏನು ಅಭಿವೃದ್ಧಿ ವಿಚಾರವಾಗಿ, CDP ಮ್ಯಾಚ್ನ ವಿಚಾರವಾಗಿ ನನ್ನ ವಿರುದ್ಧ ಒಂದು ಪ್ರೆಸ್ ಮೀಟನ್ನು ಮಾಡಿದ ವಿಚಾರವಾಗಿ ನಾನು ಕೂಡ ಒಂದು ಪ್ರೆಸ್ ಮೀಟನ್ನು ಮಾಡಿ ಮಾತನಾಡಿದ್ದೆ. ಸೊ ಅದಾದ ನಂತರ ಅವರು ಕೂಡ ಈಗೊಂದು 3 ಡೇಸ್ ಬ್ಯಾಕು, 3 ದಿನಗಳ ಹಿಂದೆ ಪ್ರೆಸ್ ಮೀಟನ್ನು ಮಾಡಿದ್ದಾರೆ. ನಾನು ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ತಾಲೂಕಿನ ಕೆಲವೊಂದು ಅಭಿವೃದ್ಧಿಯ ವಿಚಾರವಾಗಿ ನಮ್ಮ ತಾಲೂಕಿಗೆ ಈ ಥರದ್ದೆಲ್ಲ ಯೋಜನೆಗಳು ಬರಬೇಕಾಗಿತ್ತು, ತಾವು ತರೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿಲ್ಲ ಅಂತಕ್ಕಂಥದ್ದನ್ನು ನಾನು ಮುಖ್ಯವಾಗಿ ಇಟ್ಕೊಂಡು ನಾನು ಮಾತನಾಡಿದಂಥದ್ದು. ಯುವ ಜನರಿಗಾಗಿ ಏನನ್ನು ಮಾಡಿದಿರಿ, ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡಲಿಕ್ಕೆ ಏನು ಮಾಡಿದಿರಿ, ಶಿಕ್ಷಣಕ್ಕಾಗಿ ಏನು ಮಾಡಿದಿರಿ, ರೈತರಿಗೋಸ್ಕರ ಏನು ಮಾಡಿದಿರಿ, ಮಹಿಳೆಯರಿಗೆ ಏನು ಸ್ವಾವಲಂಬಿ ಬದುಕಿಗಾಗಿ ಏನು ಯೋಜನೆಗಳನ್ನು ತಂದಿದ್ದೀರಿ ನಿಮ್ಮ ಸುದೀರ್ಘ ರಾಜಕಾರಣ ಇತಿಹಾಸದಲ್ಲಿ ಅನ್ನೋದ್ರ ಜೊತೆಗೆ ಸಮಾಜಗಳು, ಎಲ್ಲ ಸಮಾಜಗಳು ಕೂಡ ಇವತ್ತು ನಿಮ್ಮನ್ನು ಹಿಂದೆ ಬೆಂಬಲಿಸಿದ್ವಲ್ಲ, ಆಯಾಯ ಸಮಾಜಗಳಿಗೆ ತಮ್ಮ ಕೊಡುಗೆ ಏನು ಅನ್ನುವಂಥ ನಿಟ್ಟಿನಲ್ಲಿ ನಾನು ಅವರನ್ನು ಪ್ರಶ್ನೆ ಮಾಡಿದ್ದೆ. ಜೊತೆಗೆ ಅವರ ರಾಜಕೀಯ ಏಳುಬೀಳುಗಳ ಬಗ್ಗೆ ಮಾತನಾಡಿದ್ದೆ ಹೊರತು ಅವರ ವೈಯಕ್ತಿಕವಾಗಿ ನಾನು ಮಾತನಾಡಿರಲಿಲ್ಲ. ಅಂದರೆ ಅವರು ರಾಜಕಾರಣಕ್ಕೆ ಬಂದ ನಂತರ ಯಾರ್ಯಾರ ಜೊತೆಯಲ್ಲಿ ಹೋದ ಸಂದರ್ಭದಲ್ಲಿ ರಾಜಕೀಯವಾಗಿ ಆ ಕುಟುಂಬಗಳಿಗೆ ಯಾವ ರೀತಿಯಾಗಿ ಹೊಡೆತ ಬಿತ್ತು ಅನ್ನೋದ್ರ ಬಗ್ಗೆ ಮಾತ್ರವೇ ನಾನು ಪ್ರಸ್ತಾಪವನ್ನು ಮಾಡಿ ಮಾತನಾಡಿದ್ದಂಥದ್ದು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗಡೆ ಇವತ್ತು ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ ಆಡಳಿತ ಪಕ್ಷವೇ ಆಗಿರ್ಬೋದು, ಆದರೆ ನಮ್ಮ ತಾಲೂಕಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಸೋತಿದೆ. ಇವತ್ತು ಅವರು ಇವತ್ತು ಆಡಳಿತ ಲೆಕ್ಕದಲ್ಲಿ ಶಾಸಕರಿದ್ದಾರೆ, ವಿರೋಧ ಪಕ್ಷದ ಲೆಕ್ಕದಲ್ಲಿ ನಾನಿದ್ದೀನಿ. ಇವತ್ತು ನಮ್ಮ ಸಂವಿಧಾನದಲ್ಲೇ ಹೇಳ್ತದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ವಿರೋಧ ಪಕ್ಷದವರು ಪ್ರಜಾಪ್ರಭುತ್ವದ ಕಾವಲುಗಾರನಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಇರ್ತಕ್ಕಂಥ ಒಂದು ಕಲ್ಪನೆ. ಆ ನಿಟ್ಟಿನಲ್ಲಿ ನಾನು ಅವರನ್ನು ಅಭಿವೃದ್ಧಿಯ ವಿಚಾರವಾಗಿ ಪ್ರಶ್ನೆಗಳನ್ನು ಮಾಡಿದ್ದೀನಿ. ಅವರನ್ನು ಕೆಲವೊಂದು ನೀವು ಈ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳಿ ಪ್ರಶ್ನೆ ಎತ್ತಿದ್ದೀನಿ ವಿನಃ ಅವರನ್ನು ನಾನು ಎಲ್ಲೂ ಕೂಡ ಏಕವಚನದಲ್ಲಿ ಸಂಬೋಧಿಸಲಿಲ್ಲ. ಅಥವಾ ಅವರ ಕುಟುಂಬದ ವಿಚಾರ ಆಗಲಿ, ಅವರ ಆಸ್ತಿ ಪಾಸ್ತಿಗಳ ವಿಚಾರವನ್ನಾಗಲಿ, ಅಥವಾ ಅವರ ವೈಯಕ್ತಿಕ ಬೇರೆ ಬೇರೆ ಇದೆ, ನಾನು ಅದ್ಯಾವುದನ್ನು ಕೂಡ ಪ್ರಸ್ತಾಪಕ್ಕೆ ತರಲಿಲ್ಲ.
ಹಾಗೆ ಇದ್ದಂಥ, ಆದರೆ ನಾನು ಈ ತಾಲೂಕಿನ ಅಭಿವೃದ್ಧಿಗೆ ನಿಮ್ಮ ಕೊಡುಗೆ ಏನು ಅಂತ ಹೇಳಿ ಶಾಸಕರನ್ನ ಕೇಳಲೇಬಾರ್ದ? ಕಾಂಗ್ರೆಸ್ ಅಭ್ಯರ್ಥಿ ಅನ್ನೋದು ಒಂದು ಬಿಟ್ಬಿಡೋಣ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನನಗೆ ಆ ಹಕ್ಕೇ ಇಲ್ವಾ? ಅವರನ್ನು ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕನ್ನು ಈ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಡಲೇ ಇಲ್ವಾ? ಆ ಪ್ರಶ್ನೆ ಮಾಡಿದ್ದನ್ನೇ ತಪ್ಪು ಅಂತ ಹೇಳಿ ಅದನ್ನೇ ಅವರು ಬೇರೆ ರೀತಿಯಲ್ಲಿ ತಿರುಚಿ ಇವತ್ತು ಮೊನ್ನೆ ನಡೆದಂಥ ಪ್ರೆಸ್ ಮೀಟ್ನಲ್ಲಿ ನಮ್ಮ ತಂದೆಯವರ ಸಾವಿನ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಇದೆ ತಮ್ಮಗಳು ಅವರು ಜನ ಮಾತನಾಡ್ತಕ್ಕಂಥದ್ದು ಕುಶಾಲನಗರಕ್ಕೆ, ಸೋಮವಾರಪೇಟೆಗೆ, ಮಡಿಕೇರಿಗೆ ಸಂಜೆ ಟೈಮಲ್ಲಿ ಬರಬೇಡಿ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇರ್ತಾರೆ ಆಗಾಗ ಅಂತೇಳಿ ಜನ ಎಲ್ಲ ಮಾತನಾಡ್ತಾರೆ. ಹಾಗಾಗಿ ಇವರೇನೋ ಇದಾದರು ಅಂತೇಳಿ ಮಗನಿಂದನೇ ಅಪ್ಪ ಸತ್ತೋದ್ರು ಅಂತ ಹೇಳೋಕ್ಕಾಗ್ತದ? ಹೇಳೋಕ್ಕಾಗ್ತದ? ಕನಿಷ್ಠ ಪ್ರಜ್ಞೆ ಇಟ್ಕೋಬೇಕಲ್ವ ಏನಾದ್ರು ಮಾತಾಡ್ಬೇಕಾದಾಗ? ಹಂಗೇನಾದ್ರು ಸಾಬೀತು ಮಾಡಲಿ ಅವರು. ಯಾಕೆ ಈ ಥರ ಎಲ್ಲ ಮಾತನಾಡ್ತಾರೆ ಅನ್ನೋದು ಅವ್ರಿಗೆ ಅರ್ಥ ಆಗಬೇಕು. ಅದು ಜೊತೆಗೆ ಬೇರೆ ಬೇರೆ ಏನೇನೋ ಮಾತನಾಡಿದ್ದಾರೆ, ನಾವು ಮಾತನಾಡ್ಬೋದು, ಬಟ್ ನಾನು ಹಿರಿಯರಿದ್ದಾರೆ, ಅವ್ರ ಬಗ್ಗೆ ನಾನೇನು ಮಾತನಾಡಲಿಕ್ಕೂ ಹೋಗೋದಿಲ್ಲ. ಅವರು ಯಾವ ಮನೆಯಲ್ಲಿ ಅವ್ರು ಕಟಾಕಿದ್ದಾಗ ಯಾರು ಕಾಲು ಹಿಡಿದು ಬಿಡಿಸ್ಕೊಂಡು ಬಂದರು? ಹಿಡಿದು ಕಟಾಕಿದಾಗ ಯಾರು ಕಾಲು ಹಿಡಿದು ಬಿಡಿಸ್ಕೊಂಡ್ಬಂದರು? ನಾನು ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ, ಹಿರಿಯರಿದ್ದಾರೆ ಅವರು, ಅವ್ರ ವೈಯಕ್ತಿಕ ವಿಚಾರ ನನಗೆ ಬೇಡ. ನಾನು ಯಾಕೆ ಯಾರು ಕಾಲು ಹಿಡಿಯಕ್ಕೆ ಹೋಗಲಿ? ಹಾಗೆ ನಾನು ಹೇಳಿದ್ದಂಥದ್ದು ನಿಮ್ಮನ್ನು ವಿಧಾನಸಭೆಗೆ ಆಯ್ಕೆ ಮಾಡಿ ಕಳಿಸ್ಕೊಟ್ಟಿರ್ತಕ್ಕಂಥದ್ದು ಈ ಕ್ಷೇತ್ರದ ಜನರ ಸಮಸ್ಯೆಗಳನ್ನು ಚರ್ಚೆ ಮಾಡಲಿ, ಈ ಕ್ಷೇತ್ರಕ್ಕೆ ಅನುಕೂಲವನ್ನು ಮಾಡಿಕೊಡ್ಲಿ ಅಂತೇಳಿ ನಿಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ಅದರ ಹೊರತಾಗಿ ನೀವು ನನ್ನ ವಿಚಾರಗಳನ್ನು, ಕೃಷ್ಣೇಗೌಡರ ವಿಚಾರವನ್ನು, ಎ.ಟಿ. ರಾಮಸ್ವಾಮಿ ಅವರ ವಿಚಾರವನ್ನು ಚರ್ಚೆ ಮಾಡ್ತಾ ಇದ್ರಲ್ಲ, ಸರಿನಾ? ಅದ್ರ ಬದಲಾಗಿ ಕ್ಷೇತ್ರದ ನೀರಾವರಿ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಿ. ಇವಾಗ ಮಳೆ ಬಂದಿದೆ, ಮಳೆ ಬಂದು ಸತತವಾಗಿ 3 ತಿಂಗಳಿಂದ ನಿರಂತರ ಹೋಗಿದೆ, ಕೊಳೆತು ಹೋಗ್ತಾ ಇದೆ. ಇವತ್ತು ಹೊಗೆ ಸೊಪ್ಪು ಸಂಪೂರ್ಣವಾಗಿ ನಾಶ ಆಯಿತು, ಜೋಳ ಎಲ್ಲ ಕಡೆ ಕಾಯಿಲೆ ಬರ್ತಾ ಇದೆ, ಗದ್ದೆ ನಾಟಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇವನ್ನೆಲ್ಲ ಚರ್ಚೆ ಮಾಡಿ ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಯೋಜನೆಗಳನ್ನು ಮಾಡಿ, ಅದ್ರ ಬದಲಾಗಿ ನಿಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಅಮೂಲ್ಯ ಸಮಯವನ್ನು, ಅವಕಾಶವನ್ನು ನಿಮ್ಮ ಎದುರಾಳಿಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಉಪಯೋಗಿಸಬೇಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದೆ. ಇದರಲ್ಲಿ ಏನಾದರೂ ತಪ್ಪಿದೆಯಾ?
ಅದನ್ನೇ ಅವರು ನನ್ನ ಬಗ್ಗೆ ಇಲ್ಲದೇ ಇರೋ ರೀತಿಯಲ್ಲಿ ಮಾತನಾಡ್ತಾರಲ್ಲ, ಯಾವುದೋ ಸೊಸೈಟಿ ವಿಚಾರವನ್ನು ನನ್ನ ವಿಚಾರದಲ್ಲಿ ಹೇಳಿದ್ದಾರೆ. ಹೌದು, ನಾನು ಒಂದು ಸೊಸೈಟಿನಲ್ಲಿದ್ದೆ ಹಿಂದೆ. 4-5 ವರ್ಷ ಆಯಿತು ನಾನು ರಾಜೀನಾಮೆ ಕೊಟ್ಟು. ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚೆನೇ ಕೆಲಸಕ್ಕೆ ರಾಜೀನಾಮೆ ಕೊಡಬೇಕಾದ್ರೆ ಅದಕ್ಕೂ ಕೂಡ ರಾಜೀನಾಮೆ ಕೊಟ್ಟು ನಾನು ಬಂದಂಥವನು. ಅಷ್ಟಕ್ಕೂ ನಾನೇನು ಆ ಸೊಸೈಟಿನಲ್ಲಿ ಅಧ್ಯಕ್ಷನ, ಸೆಕ್ರೆಟ್ರಿನ ಅಥವಾ ಡ್ರಾಯಿಂಗ್ ಪವರ್ ಇದೆಯಾ, ನಾನು ಡ್ರಾಯಿಂಗ್ ಅಥಾರಿಟಿನ, ಸೈನಿಂಗ್ ಅಥಾರಿಟಿಲಿ ಇದ್ದಂಥವನ್ನ? ತನಿಖೆ ಮಾಡಿಸ್ಕೊಳ್ಳಿ, ಏನಾರು ಇದ್ದರೆ ಮಾಡಲಿ, ಬೇಡ ಅಂತ ನಾವು ಹೇಳೋದಿಲ್ಲ. ಅದನ್ನೇ ರಾಜಕೀಯವಾಗಿ ದಾಳವಾಗಿ ಉಪಯೋಗಿಸ್ಕೊಂಡು ಹೋಗ್ತೀನಿ ಅನ್ನೋದು ಎಷ್ಟು ಸರಿ? ಮಾಡಲಿ, ನಂದೇನು ಅಭ್ಯಂತರ ಇಲ್ಲ. ಯಾಕಂದ್ರೆ ನಾನು ಇದ್ದೆ, ಬಟ್ ನಾನು ಯಾವುದೇ ಅಥಾರಿಟಿ ಅಲ್ಲ ಅಲ್ಲಿ. ನಿಮಗೆ ಗೊತ್ತಿದೆ, ಒಂದು ಸೊಸೈಟಿ ಅಥವಾ ಸಂಘ ಅಥವಾ ಪಂಚಾಯತಿನಲ್ಲಿ ಡ್ರಾಯಿಂಗ್ ಅಥಾರಿಟಿ ಯಾರು ಇರ್ತದೋ ಅವ್ರ ಜವಾಬ್ದಾರಿ ಹೊರತು ನಾವು ಇರ್ತೀವಿ, ಜೊತೆಯಲ್ಲಿ ಇದ್ದಿದ್ವಿ, ಹೌದು. ಅದು ಕೂಡ ಅವ್ರಿಗೆ ಗೊತ್ತಿರೋಂಥ ವಿಚಾರನೇ. ಅದನ್ನೇ ಒತ್ತಿ ಒತ್ತಿ ನಮ್ಮ DK Shivakumar ಸಾಹೇಬರು ತಾಯಂದ್ರ ದಿನಾಚರಣೆ ಮಾಡಿದಾಗ ಬರುವಂಥ ಹಿಂದಿನ ದಿನ ಇವರೇ ಸ್ವತಃ ನಿಂತು ಒಂದು ಟಿವಿನಲ್ಲಿ ಒಂದು ನ್ಯೂಸ್ ಹಾಕಿಸ್ತಾರೆ ನನ್ನ ಮೇಲೆ, ಇದೇ ಸೊಸೈಟಿ ವಿಚಾರವನ್ನು ಇಟ್ಕೊಂಡು. ಯಾರಾದರೂ ಮಾಡ್ತಕ್ಕಂಥ ಕೆಲಸನ ಒಬ್ಬರನ್ನ ರಾಜಕೀಯವಾಗಿ ಅಪಪ್ರಚಾರ ಮಾಡಿನೇ ಮುಳುಗಿಸ್ತೀನಿ ಅಂತ ಹೊರಡ್ತಕ್ಕಂಥದ್ದು ಎಷ್ಟು ಸರಿ? ನೀವೇ ಪ್ರಶ್ನೆ ಮಾಡ್ಕೊಳ್ಳಿ ಮಾನ್ಯ ಶಾಸಕರು. ನಾವೆಲ್ಲ ಚಿಕ್ಕವರಿದ್ದೀವಿ, ನೀವು ಬೆಳೆದಿದ್ದೀರಿ, ದೊಡ್ಡವರಿದ್ದೀರಿ. ನೀವು ಬೆಳ್ಕೊಂಡು ಹೋದ ದಾರಿಗೆ ನೀವೇ ಕಂಟಕ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಕಳಂಕ ತಗೊಳ್ಳಿಕ್ಕೆ ಹೋಗಬೇಡಿ ಅಂತ ಮಾತಾಡ್ಲಿಕ್ಕೆ ವಿಚಾರ ಇದೆ, ನಾನು ಮಾತಾಡೋದಿಲ್ಲ. ಅವ್ರ ವೈಯಕ್ತಿಕ ವಿಚಾರಗಳನ್ನು ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಬೇಡ ನಮಗೆ. ಬೇಕಾದಷ್ಟು ವಿಚಾರ ಇದೆ ಮಾತಾಡ್ಲಿಕ್ಕೆ ಹೋದರೆ ಅವ್ರ ಬಗ್ಗೆ. ಡೆಂಟಲ್ ಕಾಲೇಜ್ ಹಗರಣ, ನಿಮ್ಮ ಮೇಲೆ ಕೇಸಾದಾಗ ನೀವು ತಲೆಮರೆಸ್ಕೊಂಡಿದ್ರಿ, 4 ತಿಂಗಳು ಎಲ್ಲಿದ್ರಿ ಅಂತಲೇ ಯಾರಿಗೂ ಗೊತ್ತಿಲ್ಲ. ನಾನು ಪ್ರಸ್ತಾಪ ಮಾಡೋದಿಲ್ಲ, ನಮ್ಗೆ ಬೇಡ ಅದು ವಿಚಾರ. ಒಕ್ಕಲಿಗರ ಸಂಘದಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ದುಡ್ಡಿಸ್ಕೊಂಡಾಗ ದುಡ್ಡಿಸ್ಕೊಂಡಂಥವರೆಲ್ಲ ಬಂದು ನಿಮ್ಗೆ ಹೊಡೆದು ಗಲಾಟೆ ಮಾಡಿದರು. ನಾವು ಮಾತಾಡೋದಿಲ್ಲ ಅದನ್ನು, ಬೇಡ ನಮಗೆ. ನಮ್ಗೆ ಯಾಕೆ ಬೇಕು ಅದು ವಿಚಾರ? ನಮ್ಮ ತಾವು ಮಂತ್ರಿಯಾಗಿದ್ದಾಗ ನಮ್ಮ ಕಾಂಗ್ರೆಸ್ ಕಚೇರಿನಲ್ಲಿ ನಮ್ಮದೇ ಕಾಂಗ್ರೆಸ್ ಕಾರ್ಯಕರ್ತರು, ನಾನು ಫಸ್ಟ್ ಟೈಮ್ ಕಾಂಗ್ರೆಸ್ ಆಫೀಸ್ಗೆ ಹೋದಾಗ ನನಗೆ ಹೇಳಿದಂಥದ್ದು, ನಮ್ಮದೇ ಕಾಂಗ್ರೆಸ್ ಕಾರ್ಯಕರ್ತರು ನೀವೇ ಮಂತ್ರಿಯಾಗಿದ್ದಾಗ ಕಾಂಗ್ರೆಸ್ ಸರ್ಕಾರದಲ್ಲಿ ನಿಮಗೆ ನಿಮ್ಮ ಮುತ್ತಿಗೆ ಹಾಕಿ ನಿಮ್ಮ ಶರ್ಟನ್ನು ಹರಿದು ಕಳಿಸಿದಂಥದ್ದು. ನಾವ್ಯಾಕೆ ಮಾತಾಡಬೇಕು ನಿಮ್ಮ ವೈಯಕ್ತಿಕ ವಿಚಾರನ? ನಾವ್ಯಾಕೆ ಮಾತಾಡಬೇಕು? ನಾವೆಲ್ಲರೂ ಹೇಳಿದ್ದೀವಾ, ಪ್ರಸ್ತಾಪ ಮಾಡಿದ್ದೀವಾ?
ಬೇಕಾದಷ್ಟಿದೆ. ಅವತ್ತು ಬೆಕ್ಕಿನ ಕಲ್ಲಿನ ರಾಜೇಂದ್ರನ ಮರ್ಡರಾದಂಥ ದಿನ ಯಾರ ಕೊಲೆಗೆ ಸಂಚು ನಡೆದಿತ್ತದು? ಸತ್ತವ್ರು ಯಾರು? ಓಡೋದವ್ರು ಯಾರು? ನಾನು ಪೊಲೀಸ್ ಇಲಾಖೆಯಲ್ಲಿದ್ದವನೇ. ನನಗೂ ಅವತ್ತಿನ ಇನ್ವೆಸ್ಟಿಗೇಷನ್ ಆಫೀಸರ್ಸ್ಗಳು ಗೊತ್ತಿರೋ ಅಂಥವ್ರೆ. ನಾವೆಲ್ಲರೂ ಮಾತಾಡಿದ್ದೀವ ನಿಮ್ಮ ವೈಯಕ್ತಿಕನ? ವೈಯಕ್ತಿಕ ವಿಚಾರಗಳನ್ನು ತಾವು ಬೆಳೆದು ಬಂದ ದಾರಿನೂ ಗೊತ್ತಿದೆ ನನಗೆ. ಎಲ್ಲಿಂದ ಬಂದ್ರಿ ನೀವು? ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಗೊತ್ತಿದೆ ನನಗೆ. ಯಾವ ಇದರಲ್ಲಿ ನೀವು ಇದಾದ್ರಿ, ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯಿತು? ಇವತ್ತು ಯಾರ್ದೋ ಕೃಪೆ, ಅದನ್ನು ನಾನು ಹೇಳಕ್ಕೆ ಹೋಗೋದಿಲ್ಲ ಪಾಪ. ನಮ್ಮ ಸರ್ಕಾರಿ ನೌಕರರ ವಿಚಾರದಲ್ಲಿ ಹೇಳ್ತಾರೆ ತಾಳಿ ಭಾಗ್ಯ ಯೋಜನೆ ಅಂತ. ನಾನು ಮಾತಾಡೋಕ್ಕೆ ಹೋಗೋದಿಲ್ಲ, ಬೇಡ ನಮಗೆ. ಹೀಗೆ ನಮ್ಮ ಸೊಸೈಟಿ ವಿಚಾರದಲ್ಲಿ ತಾವು ಪ್ರಸ್ತಾಪ ಮಾಡ್ತಿದ್ದೀರಲ್ಲ, ಈಗಲೂ ಕೂಡ ತಮ್ಮ ಮೇಲೆ ತಾವು ತಮ್ಮಲ್ಲಿ ಒಂದು ಹೊಗೆ ಸೊಪ್ಪಿನ ಲೈಸೆನ್ಸ್ ಇದೆ ನೋಡಿ, ತಮ್ಮ ಹೆಸರಿನಲ್ಲಿ ನೋಡಿ. ನಾನು ನಿಮ್ಮ ಮೇಲೆ ದೂರ ಹೊರಿಸ್ಬೇಕು ಅಂತ ಹೇಳ್ತಾ ಇರೋದಲ್ಲ, ಇರ್ತಕ್ಕಂಥ ವಿಚಾರನ ವಾಸ್ತವಾಂಶ ತಿಳಿಸ್ತಾ ಇರ್ತಕ್ಕಂಥದ್ದು. ನೋಡಿ, ಈ ಫೋಟೋದಲ್ಲಿ ಇರ್ತಕ್ಕಂಥವ್ರು ಯಾರು? ಯಾರು? ಯಾರ್ದಿದ್ದು ಲೈಸೆನ್ಸ್? ಯಾರು ಲೈಸೆನ್ಸ್ ಇದು? ಯಾರು ಫೋಟೋದಲ್ಲಿ ಇರ್ತಕ್ಕಂಥವ್ರು? ತಮ್ಮದೇ ಹೆಸರಲ್ಲಿ ಇರ್ತಕ್ಕಂಥದ್ದು. ಎ ಮಂಜು ಅಂತ ಮಂಗಾನಹಳ್ಳಿ ಗ್ರಾಮದಲ್ಲಿ ನಿಮಗೆ ಲೈಸೆನ್ಸನ್ನು ಇಶ್ಯೂ ಮಾಡಿದ್ದಾರೆ, ಹೌದಾ? ಮಂಗಾನಹಳ್ಳಿ ಗ್ರಾಮದಲ್ಲಿ, ಕೊಣನೂರು ಹೋಬಳಿ, ಹಂಡ್ರಂಗಿ ಪೋಸ್ಟು, ಮಂಗಾನಹಳ್ಳಿ ಗ್ರಾಮದಲ್ಲಿ ಇದನ್ನು ತಮಗೆ ಇಶ್ಯೂ ಮಾಡಿರ್ತಕ್ಕಂಥ ಲೈಸೆನ್ಸ್. ತಮ್ಮ ಖಾತೆಗೆ ಪ್ರತಿ ವರ್ಷ ಹಣ ಬರ್ತಾ ಇರ್ತಕ್ಕಂಥ ಪಾಸ್ ಪುಸ್ತಕ ಅದು. ಹೊಗೆ ಸೊಪ್ಪು ತಾವು ಬೆಳೆದಿದ್ದೀರಲ್ಲ ಕೋಟ್ಯಾಂತರ ರೂಪಾಯಿಂದ, ಅದರ ದುಡ್ಡು ಬಂದಿರತಕ್ಕಂಥ ಪಾಸ್ ಪುಸ್ತಕ ಇದು. ನೀವು ಪ್ರತಿ ವರ್ಷ ಹೊಗೆ ಸೊಪ್ಪು ಬಿಡ್ತಾ ಇದ್ದೀರಲ್ಲ ಟನ್ಗಟ್ಟಲೆ, ಅದರದ್ದು ರಸೀಟ್ಗಳಿವೆಲ್ಲ. ಆದರೆ ವಾಸ್ತವಾಂಶ ಏನಪ್ಪ ಅಂದರೆ, ಪಂಚಾಯತಿಯಿಂದ ಮತ್ತು ತಾಲೂಕು ಆಫೀಸಿಂದ ವರದಿ ಕೊಡ್ತಾರೆ, ಇವ್ರ ಹೆಸರಲ್ಲಿ ತಂಬಾಕು ಹದ ಮಾಡೋ ಮನೆಯೇ ಇಲ್ಲ ಅಂತ. ನೋಡಿ ನೋಡಿ, ಅಂದರೆ ಹೊಗೆ ಸೊಪ್ಪಿನ ಮನೆಯೇ ಇಲ್ಲ. ಹೊಗೆ ಸೊಪ್ಪಿನ ಮನೆಯೇ ಇಲ್ದೇ 2004, 4, 5, 7 ಇಸ್ವಿಯಿಂದನೂ ಇದುವರೆಗೂ ಕೂಡ ನೀವು ಹೊಗೆ ಸೊಪ್ಪನ್ನು ಲೈಸೆನ್ಸ್ ಇಟ್ಕೊಂಡು ಕಮಿಷನ್ ತಗೊಂಡು ಬರ್ತಾ ಇದ್ದೀರಲ್ಲ, ಒಬ್ಬ ಪ್ರಜಾಪ್ರತಿನಿಧಿಯಾಗಿ, ಶಾಸಕರಾಗಿ ಇದು ದ್ರೋಹ ಅಲ್ವಾ? ಪ್ರಜಾಪ್ರತಿನಿಧಿ ಕಾಯ್ದೆಯ ಉಲ್ಲಂಘನೆ ಅಲ್ವಾ ಇದು? ಇದನ್ನೇ ತೋರಿಸಿ ನೀವು ಸೆಂಟ್ರಲ್ ಟೊಬಾಕೋ ಬೋರ್ಡ್ ಡೈರೆಕ್ಟ್ರು ಅಥವಾ ಏನೋ ಚೇರ್ಮನ್ ಏನೋ ಆಗಿದ್ರಲ್ಲ, ಇದು ಏನು ಹೇಳುತ್ತೆ ಕಾಯ್ದೆನಲ್ಲಿ? ಸುಳ್ಳು ದಾಖಲಾತಿ ಕೊಟ್ಟು ನೀವು ಅಧಿಕಾರ ಅನುಭವಿಸಿದ್ರಲ್ಲ, ಇದಕ್ಕೆ ಹಂಗಾದ್ರೆ ಇದನ್ನು ನೀವು ವಿಧಾನಸಭಾ ಅಧಿವೇಶನದಲ್ಲಿ ಚರ್ಚೆ ಮಾಡೋದು ಯಾವಾಗ? ಇದ್ರ ಬಗ್ಗೆ ಚರ್ಚೆ ಮಾಡಬೇಕಲ್ಲ ಇದನ್ನು. ಇದು ನಮ್ಮ ರೈತರಿಗೆ ಆಗಿದ್ದಂಥ ಅನ್ಯಾಯ ಅಲ್ಲ. ಹೊಗೆ ಸೊಪ್ಪು ಬೆಳೀತಕ್ಕಂಥವ್ರಿಗೆ ಆ ಬೋರ್ಡಲ್ಲಿ ಡೈರೆಕ್ಟರ್ ಆಗಬೇಕು, ಮಂಡಳಿನಲ್ಲಿ ಇರಬೇಕು ಅಂತ ಕಾನೂನು ಇರೋದು. ನಿಮ್ಗೆ ಹೊಗೆ ಸೊಪ್ಪಿನ ಮನೆಯೇ ಇಲ್ವಲ್ಲ? ಮನೆಯೇ ಇಲ್ಲದೆ ಇರ್ತಕ್ಕಂಥದ್ದು ರಿನ್ಯೂವಲ್ ಹೆಂಗಾಯಿತು? ನೀವು ಹೆಂಗೆ ಅದರದ್ದು ಡೈರೆಕ್ಟರ್ ಆದ್ರಿ? ಅಲ್ಲಿಂದ ಸವಲತ್ತುಗಳನ್ನು ತಗೊಂಡ್ರಿ, ಉಪಯೋಗಿಸಿದ್ರಿ? ಇದ್ರ ಬಗ್ಗೆ ಕಾನೂನು ಏನು ಹೇಳ್ತದೆ?